ಬಹಳ ಡಿಬೇಟ್ ಆಗ್ತಿರುವಂತ ವಿಷಯ. ಈ ದೇಶಕ್ಕೆ ಮೊದಲು ಬಂದವರು ಯಾರು? ಈ ಭಾರತ ದೇಶದ ಮೂಲ ಧರ್ಮ ಯಾವುದು? ಮೂಲ ಸಂಸ್ಕೃತಿ ಯಾವುದು? ಮೂಲ ಭಾಷೆ ಯಾವುದು? ಮೂಲ ಜನ ಯಾರು? ಬಹಳಷ್ಟು ನಿಮಗೂ ಕೂಡ ಅನೇಕರಿಗೆ ಡೌಟ್, ಅನುಮಾನ ಇದೆ, ಗೊಂದಲಗಳಿದೆ. ಸುಮ್ಮನೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಭಾರತದ ಪ್ರಪ್ರಾಚೀನವಾದಂತಹ ಹೆಸರೇನು? ಅದು ನಮ್ಮ ಮೂಲ ಮಹಾಮಾತೆ ಯಾರು? ಅವಳ ಹೆಸರೇನು? ಅವಳು ಬಂದದ್ದು ಎಲ್ಲಿಂದ? ಅಥವಾ ನಮ್ಮ ಮೂಲ ಮಹಾ ಅಜ್ಜಿ ಅವಳು ಯಾರು? ಅವಳ ಹೆಸರೇನು? ಅವಳು ಎಲ್ಲಿ ಬಂದದ್ದೆಲ್ಲಿಂದ? ಗೊತ್ತಿಲ್ಲ. ನಮ್ಮ ವಂಶದ ಮೂಲ ತಿಳ್ಕೊಳ್ಳೋಕು ಆಸಕ್ತಿ ಕೂಡ ನಮ್ಗಿಲ್ಲ ಅಂತಂದ್ರೆ ಎಷ್ಟೊಂದು ಬೇಜವಾಬ್ದಾರಿ ಜನ ನಾವು ಅಂತ. ಓಕೆ, ನೆಕ್ಸ್ಟ್ ನೋಡಿ, ಇದು ಭಾರತಕ್ಕೆ ಮೊದಲು ಪ್ರವೇಶ ಮಾಡಿದಂತ ಆದಿವಾಸಿಗಳು ಯಾರಿದ್ದಾರೆ ಅವ್ರನ್ನ ಹಂಟರ್ ಗ್ಯಾದರರ್ಸ್ ಅಂತ ಕರೀತಾರೆ. ಆ ಹಂಟರ್ ಗ್ಯಾದರರ್ಸ್ ನ ಡಿ ಎನ್ ಎ ಅದನ್ನ ಸಿ ಎಂ ಒನ್ ತರ್ಟಿ ಅಂತಾರೆ, ಅಂದ್ರೆ ಮಾರ್ಕ್ ಅಂತ ಅಷ್ಟೇ. ಇದು ಕೇವಲ ವಂಶವಾಹಿ ವಿಜ್ಞಾನಿಗಳು ತಮ್ಮ ಅನುಕೂಲಕ್ಕೆ ಕಟ್ಕೊಳ್ಳುವಂತ ನಂಬರ್. ಸೊ ಆಫ್ರಿಕಾದಿಂದ ಇಂಡಿಯಾನ ಬಳಸಿಕೊಂಡು ಆಸ್ಟ್ರೇಲಿಯಾ ತಲುಪಿದಂತ ಮೊದಲ ಮೊಟ್ಟ ಮೊದಲ ಜಗತ್ತಿನ ಮೊಟ್ಟ ಮೊದಲ ಮಾನವ ವಲಸೆ ಇದು. ಆ ವಲಸೆ ಅದೇನೋ ಗೊತ್ತಿಲ್ಲ, ಸೀದಾ ಭಾರತದ ಕಡೆ ಬಂತು. ಇವತ್ತು ಭಾರತದಲ್ಲಿರುವಂತಹ ಆದಿವಾಸಿಗಳಿದ್ರು ಅವರು ಅತ್ಯಂತ ಪ್ರಾಚೀನ ಆ ವಂಶಬಳ್ಳಿ ಇಟ್ಕೊಂಡಿರುವಂತ ಜನ. Okay, next. So ಇದು ರೂಟು ಅಂದ್ರೆ ಅರವತ್ತು ಅರವತ್ತೈದು ಸಾವಿರ ವರ್ಷಗಳಿಂದ ಆಫ್ರಿಕಾ ಬಿಟ್ಟು ಭಾರತಕ್ಕೆ ಬಂದು ಭಾರತದಿಂದ ಐವತ್ತು ಐವತ್ತೈದು ಸಾವಿರ ವರ್ಷಗಳಿಂದ ಆಸ್ಟ್ರೇಲಿಯಾ ತಲುಪಿದ್ರು ಅಂತ. ಅದು ಕೆಲವರು ಅರವತ್ತು ಹೇಳ್ತಾರೆ, ಕೆಲವರು ಎಪ್ಪತ್ತು ಹೇಳ್ತಾರೆ, ಕೆಲವರು ಐವತ್ತು ಹಿಂಗೆಲ್ಲ ಹೇಳ್ತಾರೆ. ಒಟ್ಟಾರೆ ಆ ಅವಧಿಯಲ್ಲಂತ ವಲಸೆಯ ಮಾರ್ಗ ನಕ್ಷೆ. ನೆಕ್ಸ್ಟ್. ಸೊ ಇದು ಇನ್ನೊಂದು ಅಂದಾಜಿನ ಪ್ರಕಾರವಾಗಿ ನಮೀಬಿಯಾ ಕಡೆಯಿಂದ ಹೊರಟಂತ ಗುಂಪು Eastern Africa, Horn of Africa ಅಲ್ಲಿ ತಲುಪಿ ಅಲ್ಲಿಂದ ಆಫ್ರಿಕಾಗೂ ಮತ್ತು ಭಾರತಕ್ಕೂ ಮಧ್ಯಂತ ಲೆಮೂರಿಯನ್ ಐಲ್ಯಾಂಡ್ಸ್ ಅನ್ನುವಂಥ ದ್ವೀಪಗಳನ್ನ ದಾಟ್ಕೊಂಡು ಸೌತ್ ಇಂಡಿಯಾಕ್ಕೆ ಬಂತು ಅಂತ ಇನ್ನೊಂದು ವಾದ. ಓಕೆ, ಸೊ ಹಂಗ ಅದಕ್ಕೆ ವಾದಕ್ಕೆ ಏನ್ ಪುರಾವೆ ಅಂತಂದ್ರೆ ಇವತ್ತು ಆಫ್ರಿಕಾದಲ್ಲಿ ಇದ್ದು ಇಂಡಿಯಾದಲ್ಲಿ ಇದ್ದು ನಾಶ ಆಗಿರುವಂತ ಒಂದು ಇದು ಪ್ರಾಣಿ, ಅದ್ರ ಹೆಸರು ಲೆಮೂರ್ ಅಂತ. ಈ ಲೆಮೂರ್ ಅಂತಹ ಪ್ರಾಣಿಗಳು ಆ ದ್ವೀಪದ ಜಾಸ್ತಿ ಸಂಖ್ಯೆಯಲ್ಲಿ ಇದ್ರಿಂದ ಅದನ್ನ ಲೆಮೂರಿಯಾ ಅಂತ ಕರೀತಾ ಇದ್ರು. ಓಕೆ, ಸೊ ಇದು ಉತ್ತರ ಭಾರತಕ್ಕೆ ಅಂದ್ರೆ ಅರವತ್ತು ಸಾವಿರ ವರ್ಷದಿಂದ ಭಾರತಕ್ಕೆ ಬಂದಂತಹ ಜನ ಇದ್ರಲ್ಲ, ಆ ಜನರಲ್ಲಿ ಉತ್ತರ ಭಾರತದ ಉತ್ತರ ಭಾರತದ ಕಡೆ ಇವತ್ತು ಬದುಕಿರುವಂತಹ ಬೇಟೆಗಾರ ಜನರ ಮುಖಚಹರೆ. ಸೊ ಇದು ದಕ್ಷಿಣ ಭಾರತದಲ್ಲಿ ಇರುವಂತ ಇವತ್ತು ನೋಡಿ, ಇವತ್ತು ಹೆಂಗಿದೆ ಅವರ ಸ್ಥಿತಿ. ಅರವತ್ತು ಸಾವಿರ ವರ್ಷದಿಂದ ಈ ದೇಶಕ್ಕೆ ಬಂದು ಈ ನೆಲದ ಮಾಲೀಕರಾದಂಥವ್ರು ಅವ್ರ ಪರಿಸ್ಥಿತಿ ನೋಡಿ ಹೆಂಗಿದೆ. ನಮ್ ಕಂಪೇರ್ ಮಾಡ್ಕೊಳ್ಳಿ, ನಾವ್ ಹೆಂಗಿದೀವಿ ಅವ್ರು ಹೆಂಗಿದೆ. ಯಾಕೆ ಅವ್ರನ್ನೇ, ಯಾಕೆಂದ್ರೆ ನಾವು ಅವ್ರನ್ನ ಆ ಸ್ಥಿತಿಲಿ ಇಟ್ಟಿದೀವಿ, ಅವ್ರ ಬಗ್ಗೆ ನಮ್ಗೆ ಕಾಳಜಿ ಇಲ್ಲ, ಇಂಟ್ರೆಸ್ಟ್ ಇಲ್ಲ. ನಮ್ಮ ತಾತ ಮುತ್ತಾತಂದ್ರು ಅಥವಾ ನಮ್ಮ ಪೂರ್ವಿಕರ ಬಗ್ಗೆ ನಮ್ಗೆ ಅಸಡ್ಡೆ. Okay, next.
ಇವತ್ತು ಬದುಕಿರುವಂತ ಚೆಂಚು ಬುಡಕಟ್ಟಿನ ಬೇಟೆಗಾರರು. ಸ್ವಲ್ಪ ಫಾಸ್ಟ್ ಆಗಿ ಹೋಗಿ ನೋಡಿ. ಇಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು ಏನು ಅಂತಂದ್ರೆ, ಇಡೀ ಭಾರತದಲ್ಲಿ ಇವತ್ತಿರುವಂತಹ ಜನಸಂಖ್ಯೆಯಲ್ಲಿ ಯಾರ್ಯಾವ ಡಿ ಎನ್ ಎ ಅಂಶ ಎಷ್ಟೆಷ್ಟು ಬೆರೆತಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಆ ಕೇಸರಿ ಬಣ್ಣದಲ್ಲಿ ಇದೆಯಲ್ಲ, ಅದು ಆನ್ಸೆಸ್ಟ್ರಲ್ ಇಂಡಿಯಾ. ಆನ್ಸೆಸ್ಟ್ರಲ್ ಇಂಡಿಯಾ ಅಂತಂದ್ರೆ ಇವತ್ತು ನಾವು ತೋರಿಸಿದ್ನಲ್ಲ ಬೇಟೆಗಾರರು ಅಂತ, ಅವರ ಡಿ ಎನ್ ಎ ಅಂಶ ನಮ್ಮೆಲ್ಲರಲ್ಲಿ ಇಷ್ಟು ಮಿಕ್ಸ್ ಆಗಿದೆ. ಎಲ್ಲೆಲ್ಲಿ ಕೇಸರಿ ಬಣ್ಣ ಇದೆ ಅದೆಲ್ಲ ಅವ್ರದ್ದು. ಆಮೇಲೆ ನೀಲಿ ಬಣ್ಣ ಇದೆಯಲ್ಲ, ಅದನ್ನ ಏನ್ಷಿಯಂಟ್ ಇರಾನಿಯನ್ ಅಂತಾರೆ. ಆ ಏನ್ಷಿಯಂಟ್ ಇರಾನಿಯನ್ನೇ ಹರಪ್ಪನ್ರು. ಆ ಹರಪ್ಪನ್ರೆ ದ್ರಾವಿಡ ಜನ, ಆ ದ್ರಾವಿಡರೇ ನಾವು ನೀವೆಲ್ಲ. ಸೊ ನಮ್ಮ ಡಿ ಎನ್ ಎ ಅಂಶ ನೀಲಿ ಬಣ್ಣದಲ್ಲಿದೆ ನೋಡಿ, ಎಲ್ಲೆಲ್ಲಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಎಷ್ಟೆಷ್ಟು ಪ್ರಮಾಣದಲ್ಲಿ ಅಂತ ಗೊತ್ತಾಗುತ್ತೆ. ಆಮೇಲೆ ಸ್ಟೆಪ್ ಆರ್ಯನ್ ಅಂತಂದ್ರೆ ಈ ನೆಲಕ್ಕೆ ವೈದಿಕ ಧರ್ಮವನ್ನ ತಂದವರು, ಸಂಸ್ಕೃತ ಭಾಷೆಯನ್ನ ತಂದವರು, ರಾಮಾಯಣ ಮಹಾಭಾರತ ವೇದಗಳು ಮತ್ತು ಉಪ ಉಪನಿಷತ್ತುಗಳನ್ನ ತಂದಂತಹ ವೈದಿಕರಾಗಿದ್ದಾರೆ. ಆ ವೈದಿಕರೇ ಸ್ಟೆಪ್ ಆರ್ಯನ್ ಅಂತ. ಅವರ ಅಂಶ ಎಷ್ಟಿದೆ ನೋಡಿ, ಅರ್ಥ ಆಗ್ತಿದ್ಯಾ ಇದು? ಓಕೆ, ನೆಕ್ಸ್ಟ್ ಆಮೇಲೆ ಮಿಡ್ಲ್ ನೆಕ್ಸ್ಟ್ ಆಮೇಲೆ ಮಿಡ್ಲ್ ಈಸ್ಟ್ ಅನ್ನು, ಆಮೇಲೆ ಈಸ್ಟ್ ಏಷ್ಯನ್ ಅವ್ರದ್ದು ಬಿಡಿ. ಇಲ್ಲಿ ಏನು ವಿಶೇಷ ಅಂತಂದ್ರೆ, ಸುಮ್ನೆ ನಾನು ಹೇಳೋದು ನೋಡಿ, ಈಗ ದಕ್ಷಿಣ ಭಾರತದಲ್ಲಿ ನೋಡ್ರಿ, ಅಥವಾ even to some extent North India, ಎಲ್ಲ ಕಡೆ ನಿಮ್ಗೆ ಬ್ಲೂ ಮತ್ತು ಕೇಸರಿ ಬಣ್ಣದ ಡಿ ಎನ್ ಎ ಜಾಸ್ತಿ ಇದೆ, ಹೌದಾ? ಹಲೋ, ಹಿಂದೆ ಹಿಂದೆ ಇರೋ ಉದ್ದಗಲಕ್ಕೂ ಇರುವಂತಹ ಡಿ ಎನ್ ಎ ಅಂಶದ ನಕ್ಷೆ ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲಾ ಕಡೆಗಳಲ್ಲೂ ನಿಮಗೆ ಬಹಳ ಪ್ರಧಾನವಾಗಿ ಡಿ ಎನ್ ಎ ಅಂಶ ಯಾವುದು ಅಂತಂದ್ರೆ ಬ್ಲೂ ಕಲರ್ ಮತ್ತು ಕೇಸರಿ ಬಣ್ಣದ್ದು, ಆಯ್ತಾ? ಆ ಬ್ಲೂ ಅನ್ನುವಂಥದ್ದು ಹರಪ್ಪನರು ಮತ್ತು ದ್ರಾವಿಡರಿಗೆ ಸಂಬಂಧಪಟ್ಟದ್ದು. ಕೇಸರಿ ಬಣ್ಣ ಏನಿದೆಯೋ ಅದು ಈ ನೆಲದ ಮೂಲ ನಿವಾಸಿಗಳಾಗಿರುವಂತಹ ಆದಿವಾಸಿಗಳೇನಿದ್ರೆ ಅವ್ರದ್ದು. ಆದ್ರೆ ನಾವು ಕೆಲಸ ಮಾಡ್ತಿರೋದು ಯಾರಿಗೆ, ನಾವು ನಂಬಿರೋದು ಯಾರನ್ನ ಅಂದ್ರೆ ಆ ಕೆಂಪು ಬಣ್ಣ ಇದೆಯಲ್ಲ ಅದನ್ನ ಮಾತ್ರ. ನಾವು ಈ ಬ್ಲೂ ಮರ್ತು ಬಿಟ್ಟಿದ್ದೀವಿ, ಆ ಕೇಸರಿನೂ ಮರ್ತೋಗಿದ್ದೀವಿ. ನಾವು ದುಡಿತಿರೋದು, ಗುಲಾಮರ ತರ ದುಡಿತಿರೋದು ಯಾರಿಗೆ ಅಂದ್ರೆ ಆ ಕೆಂಪು ಬಣ್ಣ ಸ್ವಲ್ಪ ಸ್ವಲ್ಪ ಇದೆ ನೋಡಿ, ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್. ಅಂದ್ರೆ ನಮ್ಗೆ ಸಂಬಂಧಪಟ್ಟಂತಹ ಶೇಕಡ ತೊಂಬತ್ತು ಭಾಗದ, ಎಂಬತ್ತು ಭಾಗದ, ಎಪ್ಪತ್ತು ಭಾಗದ ಒರಿಜಿನಾಲಿಟಿ ಏನಿದೆ ಅದನ್ನೆಲ್ಲ ಬಿಟ್ಟು ಬಿಟ್ಟು ಯಾವ್ದೋ ಹತ್ತಿಪ್ಪತ್ತು ಪರ್ಸೆಂಟ್ ಇದಾರಲ್ಲ ಅವ್ರಿಗೆ ನಾವು ಗುಲಾಮರ ತರ ಗೇಯ್ತಾ ಇದ್ದೀವಿ, ಅವ್ರ ಧರ್ಮಕ್ಕೆ ಗೇಯ್ತಾ ಇದ್ದೀವಿ, ಅವ್ರ ಅಧಿಕಾರಕ್ಕೆ ಗೇಯ್ತಾ ಇದ್ದೀವಿ, ಅವ್ರ ಭಾಷೆ ಸಂಸ್ಕೃತಿಗೆ ನಾವು ಗೇಯ್ತಾ ಇದ್ದೀವಿ. ನಮ್ಮ ಸಂಸ್ಕೃತಿಯನ್ನ, ನಮ್ಮ ಭಾಷೆಯನ್ನ, ನಮ್ಮ ಪೂರ್ವಿಕತೆಯನ್ನ ಬಿಟ್ಟುಕೊಟ್ಟು.
ಇದು ಸೆಲ್ಫ್ ರೆಸ್ಪೆಕ್ಟ್ ಇಲ್ಲದಿರುವಂತಹ ಸ್ಲೇವ್ಸ್ ನಾವು, ಗುಲಾಮರು, ಗುಲಾಮರಿಗೆ ಸಮ ನಾವು. ಒಬ್ಬ ಪ್ರತಿಯೊಬ್ಬರಿಗೂ ಒಂದು ಐಡೆಂಟಿಟಿ ಅಂತ ಇರುತ್ತೆ, ಅಸ್ಮಿತೆ ಅಂತಾರೆ. ಐಡೆಂಟಿಟಿ ಅಂದ್ರೆ ಏನು ಅಂತಂದ್ರೆ, ಈಗ ನಾನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡುವಂತ ದುಡ್ಡಲ್ಲಿ ನನ್ನ ಬಟ್ಟೆ ಹಾಕೊಂಡಿದ್ರೆ ನಾಲ್ಕು ಜನ ಗೌರವದಿಂದ ನೋಡ್ತಾರೆ. ಯಾರೋ ಬಳಸಿ ಬಿಸಾಡಿದ ಸೆಕೆಂಡ್ ಹ್ಯಾಂಡಲ್ ಬಟ್ಟೆಗಳನ್ನು ಹಾಕೊಂಡ್ರೆ ಅವನೆದುರಿಗೆ ನಾನು ತಲೆ ಎತ್ತಿ ನಿಂತ್ಕೊಳ್ಳೋಕ್ಕಾಗಲ್ಲ. ಇವತ್ತು ನೀವು ಹಾಗೆ ತಲೆ ಎತ್ತಿ ನಿಲ್ ನಿಂತ್ಕೊಳ್ಳೋಕೆ ಆಗದ ರೀತಿಯ ಅವಮಾನಕರ ಪರಿಸ್ಥಿತಿಯಲ್ಲಿ ನಿಮ್ಮನ್ನ ನೀವು ಇಟ್ಕೊಂಡಿದ್ದೀರಿ. ಯಾಕೆ ಅಂತಂದ್ರೆ ನೀವು ನಿಮ್ಮ ಮೂಲ ಭಾಷೆಯನ್ನ, ಮೂಲ ಸಂಸ್ಕೃತಿಯನ್ನ, ಮೂಲ ಧರ್ಮವನ್ನ, ಮೂಲ ಪೂರ್ವಿಕತೆಯನ್ನ ಮರ್ತೋಗಿದ್ದೀರಿ, ಬಿಟ್ಕೊಟ್ಟಿದ್ದೀರಿ, ಇನ್ನೊಬ್ರು ಗುಲಾಮರಾಗಿ ಬದುಕ್ತಾ ಇದ್ದೀರಿ. ಓಕೆ ನೋಡಿ, ಇದೇ ಕ್ರಿಸ್ ಸ್ಟ್ರಿಂಜರ್ ಅಂತ ನಾನು ಆಗ್ಲೇ ಹೇಳಿದ್ದು, ಲಂಡನ್ ಜಿನೋಮ್ ಪ್ರೋಗ್ರಾಮ್ ನ ಡೈರೆಕ್ಟರು. ಸೊ ಆತ ಹೇಳಿರುವಂತ ಮಾತು, we are all African under the skin. So ಇದು ಲಿಂಗ ಸಂಸ್ಕೃತಿನ ಸ್ಕಿಪ್ ಮಾಡಿ. ಸೊ ಭಾರತಕ್ಕೆ ಬಂದ ಮೊದಲನೇ ವಲಸೆ ಜನ ಯಾರು ಅಂತ ನಿಮ್ಗೆ ಹೇಳಿದೆ. ಅವ್ರ ಕಾಂಟ್ರಿಬ್ಯೂಷನ್ ಏನು ಅಂತಂದ್ರೆ, ಬಹಳ ಮುಖ್ಯವಾಗಿ ಲಿಂಗ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ತಂದದ್ದು ಅವರೇನೆ. ಲಿಂಗ ಅನ್ನುವಂತಹ ಪದ ಕೂಡ ಅವ್ರು ಸೇರಿದ್ದು. ನಾವೇನ್ ತಿಳ್ಕೊತೀವಿ, ಲಿಂಗ ಅಂದ್ರೆ ಸಂಸ್ಕೃತ ಭಾಷೆದು. ಸಂಸ್ಕೃತಕ್ಕೂ ಲಿಂಗ ಅನ್ನೋ ಪದಕ್ಕೂ ಸಂಬಂಧ ಇಲ್ಲ. ಹಾಗೇನೆ ದ್ರಾವಿಡ ಭಾಷೆಗಳಿಗೂ ಕೂಡ ಲಿಂಗ ಅನ್ನುವಂತಹ ಪದದ ಜೊತೆ ಸಂಬಂಧ ಇಲ್ಲ. ಅದೇನಿದ್ರು ನಮ್ಮ ಇಲ್ಲಿನ ಆದಿವಾಸಿಗಳು ಯಾರಿದ್ರು ಅವ್ರಿಗೆ ಸೇರಿದ್ದು. ಸೊ ಅದು ಅವ್ರ ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್. ಓಕೆ, ಈಗ ಭಾರತಕ್ಕೆ ಬಂದಂತಹ ಎರಡನೇ ಮಾನವ ವಲಸೆಗೆ ಸಂಬಂಧಪಟ್ಟಂತದನ್ನ ನೋಡೋಣ. ಇದಾಗಿದ್ದು ಮೊದಲನೇ ವಲಸೆ ಬಂದದ್ದು ಅರವತ್ತು ಸಾವಿರ ವರ್ಷಗಳ ಹಿಂದೆ. ಈ ಎರಡನೇ ವಲಸೆ ಭಾರತಕ್ಕೆ ಬಂದದ್ದು ಒಂಬತ್ತರಿಂದ ಹತ್ತು ಸಾವಿರ ವರ್ಷಗಳ ಹಿಂದೆ. ಬಹುತೇಕ ನಾವೆಲ್ಲರೂ ನಮ್ಮೆಲ್ಲರ ಪೂರ್ವಿಕ ಬಂದದ್ದು ಆಗ್ಲೇನೆ. ನಾವು ಇದಕ್ಕೆ ಸಂಬಂಧಪಟ್ಟಂತವ್ರು. Okay, next. So ಅದರ ಮ್ಯಾಪ್ ಏನು ಅಂತಂದ್ರೆ, ಆಫ್ರಿಕಾದಿಂದ ಆ ಹಾರ್ನ್ ಆಫ್ ಆಫ್ರಿಕಾದಿಂದ ಅರೇಬಿಯಾ ಕಡೆ ಹೋಗಿ ಅರೇಬಿಯಿಂದ ಕ್ರೀಟ್ ದ್ವೀಪದ ಕಡೆ ಹೋದ್ರು. ಸೊ ಕ್ರೀಟ್ ದ್ವೀಪದಲ್ಲಿ ಇವತ್ತಿಗೂ ನಮ್ಮ ಸಂಸ್ಕೃತಿಯ ಕೆಲವು ಅಂಶಗಳಲ್ಲಿ ಉಳ್ಕೊಂಡಿವೆ ಅಂತ ಹೇಳ್ತಾರೆ. ಸೊ ಕ್ರೀಟ್ ದ್ವೀಪದಿಂದ ಹಿಡಿದು ದಕ್ಷಿಣ ಭಾರತದವರೆಗೂ ಉದ್ದಕ್ಕೂ ನಿಮಗೆ ಕೈಗೊಡಲಿಗಳು ಸಿಕ್ಕಿವೆ, ಒಂದೇ ತರದ ಕೈಗೊಡಲಿಗಳು. ಅದರ ಆಧಾರದ ಮೇಲೆ ನಾವು ಹೊರಟು ಬಂದಂತಹ, ನಮ್ಮ ಪೂರ್ವಿಕರು ಹೊರಟು ಬಂದಂತಹ ಮಾರ್ಗ ಇದೆ ಅಂತ ಗುರುತಿಸ್ತಾರೆ ಒಂದು. ಸೊ ಎರಡನೇದು ಡಿ ಎನ್ ಎ ಅಧ್ಯಯನಗಳ ಮೂಲಕ ನಮ್ಗೆ ಗೊತ್ತಾಗೋದು ಏನಂತಂದ್ರೆ, ಅವರು ಆಫ್ರಿಕಾ ಬಿಟ್ರೆ ನೆಕ್ಸ್ಟ್ ಇರಾನ್ ಹೇಳ್ತಾರೆ. ಇರಾನ್ನಿಂದ ಆ ಹರಪ್ಪ ನಾಗರಿಕತೆ ಕಡೆ ಬಂದು ಅಲ್ಲಿಂದ ಇಡೀ ಭಾರತವನ್ನ ವ್ಯಾಪಿಸ್ಕೊಂಡು ವ್ಯಾಪಿಸ್ಕೊಂಡ್ರು ಇವರು ಅಂತ ಹೇಳ್ತಾರೆ. ನೆಕ್ಸ್ಟ್.
ಸೊ ಇದು ಹಾರ್ನ್ ಆಫ್ ಆಫ್ರಿಕಾದ ಮೇಲ್ತುದಿಯಲ್ಲಿ ಆ ಸೌದಿ ಅರೇಬಿಯಾಗೆ ಸೇರುವಂತ ನೆಲ ಇದೆಯಲ್ಲ, ಅಲ್ಲಿಂದ ಹೊರಟು ಬಂದದ್ದು ಅಂತ. ಓಕೆ, ಸೊ ಇದು ನಾವು ನಮ್ಮ ಪೂರ್ವಿಕರು ಇದ್ದಂಥದ್ದು. ಆ ಹೊತ್ತಿಗೂ ಕೂಡ ಅವ್ರು ಇನ್ನ ದ್ರವಿಡಿಯನ್ಸ್ ಆಗಿರ್ಲಿಲ್ಲ. ಇದನ್ನ ಆ ಜಾಗ್ರೋಸ್ ಮೌಂಟೇನ್ ಅಂತ ಕರೀತಾರೆ. ಇದು ಇವತ್ತಿನ ಇರಾನ್ ನಲ್ಲಿದೆ. ಅಲ್ಲಿನ ಹತ್ತು ಸಾವಿರ ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರಿದ್ರು. ಅವರಿನ್ನೂ ಆ ಪೂರ್ತಿ ದ್ರವಿಡಿಯನ್ಸ್ ಅಂತ ಅವ್ರನ್ನ ಕರೀತಿರ್ಲಿಲ್ಲ, ದ್ರಾವಿಡ ಪೂರ್ವಜರು. ಓಕೆ, ಸೊ ಇದು ಜಾಗ್ರೋಸ್ ಪರ್ವತಾವಳಿ ಪ್ರದೇಶ ಹೆಂಗಿದೆ ಅಂತ ನಿಮ್ಗೆ ಒಂದು ನೋಟ ಸಿಗ್ಲಿ ಅಂತ. ಓಕೆ, ಸೊ ಇಲ್ಲೇನೆ ಆಕ್ಚುಲ್ಗೆ ಚೌಕಾಗೋಲ ಅಂತ ಒಂದಿದೆ, ಮೆಹರಾನ್ ಅಂತ ಜಾಗಗಳಿದೆ. ಈ ಚೌಕಾಗೋಲನಲ್ಲಿ ಭೂ ಅಗತ್ಯಗಳಲ್ಲಿ ಆ ನಮ್ಮ ಪೂರ್ವಿಕರಲ್ಲಿ ಇದ್ರು ಅನ್ನುವಂತ ಕುರುಹುಗಳು ನಮ್ಗೆ ಸಿಕ್ಕಿವೆ. ಓಕೆ, ಮೆಹರಾನ್ ನೆನ್ಪಿಟ್ಕೊಳ್ಳಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಸೊ ಹೋಗಿ ನೆಕ್ಸ್ಟ್ ಹೋಗಿ. ಸೊ ಇದು ಅಲ್ಲಿ ನಡೀತಿರುವಂತ ಭೂ ಉತ್ಖನನ. ನೆಕ್ಸ್ಟ್, ಸೊ ಅಲ್ಲಿ ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಅಗ್ರಿಕಲ್ಚರ್ ಜಗತ್ತಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೃಷಿ ಶುರುವಾಗಿದ್ದು ಅಲ್ಲೇನೆ. ಅದನ್ನ ಫರ್ಟೈಲ್ ಕ್ರೆಸೆಂಟ್ ಲ್ಯಾಂಡ್ ಅಂತಾರೆ. ಅಂದ್ರೆ ಅರ್ಧ ಚಂದ್ರಾಕಾರದ ಬಿದಿಗೆ ಚಂದ್ರನ ರೀತಿಯಲ್ಲಿರುವಂತ ಫರ್ಟೈಲ್ ಲ್ಯಾಂಡ್ ಅಂತ. ಅದು ಆಲ್ಮೋಸ್ಟ್ ಇವತ್ತಿನ ಇಸ್ರೇಲ್ ಪ್ಯಾಲೆಸ್ತೈನ್ ಇದೆಯಾ, ಅಲ್ಲಿಂದ ಹಿಡ್ಕೊಂಡು ಇರಾನ್ವರೆಗೂ ಹೀಗೆ ಅರ್ಧ ಚಂದ್ರಾಕಾರದ ರೀತಿಯಲ್ಲಿ ಬರುತ್ತೆ. ಆ ಪ್ರದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಜಗತ್ತಲ್ಲಿ ಕೃಷಿ ಆರಂಭ ಆಗಿದ್ದು. ಸೊ ಹಂಗೆ ಕೃಷಿ ಆರಂಭ ಆದ ಕಾಲಘಟ್ಟದಲ್ಲಿ ಅವರು ಬೆಳೆದಂತ ವೈಲ್ಡ್ ಬಾರ್ಲಿ ನೋಡಿ, ಇದು ಈ ನಿಮ್ಗೆ ಕಾಣಿಸ್ತಿರುವಂತ ಬಾರ್ಲಿ ಬೀಜ ಇದೆಯಲ್ಲ, ಇದು ಇದರ ವಯಸ್ಸು ಹನ್ನೆರಡು ಸಾವಿರ ವರ್ಷಗಳ ಹಿಂದೆ. Okay, next. So ಅಲ್ಲೇ ಸಿಕ್ಕಿದಂತ ಆ ಒಂದು ಮಾತೃ ದೇವಿ ಅಥವಾ ಆ ಥರದ ಒಂದು ಗಾಡೆಸ್ನ ಒಂದು ಪ್ರತಿಮೆ, ಬಹುಶಃ ಬಹುಶಃ ಇದು ನಿಖರವಾಗಿಲ್ಲ, ನಿಮ್ಗೆ ಇನ್ನೂ ನಿಖರವಾದಂತ ಚಿತ್ರ ಮುಂದೆ ತೋರಿಸ್ತೀನಿ. ಬಹುಶಃ ಇವತ್ತು ಇಲ್ಲಿ ನಾವು ಸೇರಿದೀವಲ್ಲ, ನಮ್ಮೆಲ್ಲರ ಮೂಲ ಮಹಾಮಾತೆ ಅವಳೆ. ಅವಳು ಗಾಡೆಸ್ ಅಂತ ನಾನು ಕರೀತಿದ್ರು ಕೂಡ ಅವಳು ಗಾಡೆಸ್ ಅಲ್ಲ, ನಮ್ಮ ಆನ್ಸೆಸ್ಟರ್. ಓಕೆ, ಸೊ ಇಲ್ಲಿರುವಂತ ನಮ್ಮ ದ್ರವಿಡಿಯನ್ಸ್ ನ ಡಿ ಎನ್ ಎ ಅಂಶ, ಅದನ್ನ H G L Y D N A ಅಂತಾರೆ. ವೈ ಡಿ ಎನ್ ಎ ಅಂತಂದ್ರೆ ತಂದೆಯಿಂದ ಗಂಡು ಮಕ್ಕಳಿಗೆ ಮಾತ್ರ ಹರಿದು ಬರುವಂತ ವಂಶವಾಹಿಗಳು. ಹಾಗೇನೆ ತಾಯಿಯಿಂದ ಎಲ್ಲ ಮಕ್ಕಳಿಗೂ ಬರುವಂತದ್ದು ಮೈಟೋಕಾಂಡ್ರಿಯಲ್ ಅಂತ ಕರೀತಾರೆ. ಓಕೆ, ಸೊ ಅದ್ರ ಜೊತೆಗೆ Y D N A J M ಅನ್ನೋದು ಅದು ಮಿಕ್ಸ್ ಆಗಿದೆ. ಓಕೆ, ಸೊ ಈಗ ಹರಪ್ಪದ ಹರಪ್ಪದ ಕಥೆಯನ್ನ ಶುರು ಮಾಡೋಣ. ಆಫ್ರಿಕಾದಾಯ್ತು, ನೆಕ್ಸ್ಟ್ ಆಫ್ರಿಕಾ ಆಸ್ಟ್ರೇಲಿಯಾವರೆಗೂ ಹೋದ ಮೊದಲನೇ ವಲಸೆ. ನೆಕ್ಸ್ಟ್ ಕ್ಲಿಪ್ ಹೋಗಿ. ಎರಡನೇ ವಲಸೆಯಲ್ಲಿ ಬಂದಂತಹ ಜನ ಯಾರಿದ್ದಾರೋ ಅವರು ಫಸ್ಟು ಮೆಡಿಟ್ರೇನಿಯನ್ ಪ್ರದೇಶದ ಕಡೆ ಹೋದ್ರು. ಅಲ್ಲಿಂದ ಇರಾನ್ನ ಜಾಗ್ರೋಸ್ ಪರ್ವತಾವಳಿ ಅನ್ನೋದ್ರ ಕಡೆ ಬಂದ್ರು. ಅಲ್ಲಿಂದ ಹನ್ನೊಂದು ಹತ್ತು ಒಂಬತ್ತು ಸಾವಿರ ಈ ಅವಧಿಯಲ್ಲಿ ಭಾರತದ ಕಡೆಗೆ ಬಂದರು. ಸೊ ಭಾರತದ ಹರಪ್ಪ ನಾಗರಿಕತೆ ಅಂತ ಇವತ್ತೇನು ಕರಿತಿದ್ದೀವೋ ಆ ಹರಪ್ಪ ನಾಗರಿಕತೆಯ ಕಡೆಗೆ ಬಂದು ಮೊಟ್ಟ ಮೊದಲ ಬಾರಿಗೆ ಮೆಹರ್ಗರ್ ಅನ್ನುವಂತ ಜಾಗದಲ್ಲಿ ನೆಲೆಸಿದ್ರು. ಅಲ್ಲಿಂದ ಇಡೀ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಚದರ ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ ಹಬ್ಬಿರುವಂತ ಆಫ್ಘಾನಿಸ್ತಾನ ಕೆಲ ಭಾಗಗಳು, ಪಾಕಿಸ್ತಾನ ಮತ್ತು ಭಾರತ ಅಪ್ ಟು ಗುಜರಾತ್, ಈ ಕಡೆ ಹರಿಯಾಣ, ಇಷ್ಟು ಭಾಗಗಳಲ್ಲಿ ವ್ಯಾಪಿಸಿಕೊಂಡಿದ್ದಂತಹ ಬಹಳ ದೊಡ್ಡ ನಾಗರಿಕತೆ ಅಂತಂದ್ರೆ ಹರಪ್ಪ ನಾಗರಿಕತೆ. ಆದ್ರೆ ನೀವು ಇತಿಹಾಸದಲ್ಲಿ ಹರಪ್ಪ ನಾಗರಿಕತೆ ಬಗ್ಗೆ ಓದಿದ್ದೀರಲ್ವಾ, ಗೊತ್ತಲ್ವಾ? ಆದ್ರೆ ನಿಮಗೆ ಇತಿಹಾಸಕಾರರು ಟೆಕ್ಸ್ಟ್ ಬುಕ್ ಅಲ್ಲಿ ಹೇಳ್ದಿರುವಂತಹ ಅನೇಕ ಸತ್ಯಗಳನ್ನು ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದು ಆ ಅದನ್ನ ಇವತ್ತು ಸಿಂಧೂ ಸರಸ್ವತಿ ನಾಗರಿಕತೆ, ಹರಪ್ಪ ಸಿಂಧೂ ಸಂಸ್ಕೃತಿ ನಾಗರಿಕತೆ ಅಂತ ಕರೀತಾರೆ. ಅವೆಲ್ಲ ಸುಳ್ಳು. ಬಾಂಡ್ ಪೇಪರ್ ಚೆನ್ನಾಗಿ ಬರ್ದಿಟ್ಕೊಳ್ಳಿ. ನಾನು ಹೇಳ್ತಿದ್ದೀನಿ ಅಂತಲ್ಲ, ನೀವು ಬೇಕಾದ್ರೆ ಸಂಶೋಧನೆ ಮಾಡಿ ತಿಳ್ಕೋಬಹುದು. ಆ ನಾಗರಿಕತೆ ಹೆಸರು ಮೆಲುಹಾ. ಅದನ್ನ ಮೆಲುಕ್ಕ ಅಂತ ಕೆಲವರು ಕರೀತಾರೆ. ಮೇಲ್ ಉಕ್ಕ ಅಂತಂದ್ರೆ ಎತ್ತರದ ಪ್ರದೇಶ. ಹರಪ್ಪ ನಾಗರಿಕತೆ ಇರುವಂತದ್ದು ತಗ್ಗಲ್ಲಲ್ಲ, ಎತ್ತರದ ಪ್ರದೇಶದಲ್ಲಿ. ಇದಕ್ಕೆ ಚಾರಿತ್ರಿಕವಾದಂತಹ ಐತಿಹಾಸಿಕವಾದಂತಹ ದಾಖಲೆ ಕೂಡ ನಿಮ್ಗೆ ತೋರಿಸ್ತೀನಿ ನೋಡೋದ್ರ ಹೆಸರು ಹರಪ್ಪ ನಾಗರಿಕತೆ ಅನ್ನೋದು ಯಾಕೆ ಅಂತಂದ್ರೆ ಆ ಹರಪ್ಪ ಅನ್ನೋ ಹೆಸರು ಈಗಿನ ಜಾಗದಲ್ಲಿ ಅದು ಸಿಕ್ಕಿದ್ರಿಂದ ಅದನ್ನ ಹರಪ್ಪ ಅಂತ ಕರೀತಾರೆ. ಆದ್ರೆ ಸಿಂಧೂ ಸರಸ್ವತಿಗೆ ಸಂಬಂಧವೇ ಇಲ್ಲ. ಸಿಂಧೂ ಸರಸ್ವತಿ ಅನ್ನುವಂಥದ್ದು ಈ ನಾಗರಿಕತೆ ಪ್ರಾರಂಭವಾದಂತಹ ಐದು ಸಾವಿರ ವರ್ಷಗಳ ನಂತರ ಬಂದದ್ದು. ಈಗ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಒಂದು ಹೆಸರಿಟ್ಟಿದ್ದಾರೆ, ಆಮೇಲೆ ಬೆಳೆದು ದೊಡ್ಡವರಾಗಿ ಅರವತ್ತು ವರ್ಷ ಆದ್ಮೇಲೆ ನಿಮ್ಮ ಹೆಸರನ್ನು ಚೇಂಜ್ ಮಾಡ್ಕೋತೀರಾ? ಯಾಕೆ? ನಿಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಲ್ಲಿ ಇಟ್ಟಿರೋ ಹೆಸರೇ ತಾನೇ ಮುಖ್ಯ ನಿಮ್ಗೆ, ಅದೇ ತಾನೇ ಮೂಲ ಹೆಸರು. ಆದ್ರೆ ಈ ದೇಶದಲ್ಲಿ ಅದನ್ನು ಚೇಂಜ್ ಮಾಡ್ತಾರೆ, ಅದು ಮ್ಯಾಜಿಕ್. ಇದರ ಮೂಲ ಹರಪ್ಪ ನಾಗರಿಕತೆಯನ್ನು ಯಾರಾದ್ರೂ ಹೇಳಿದಾಗ ನೀವು ಹೇಳಿ ದಯವಿಟ್ಟು, ಏ ಅದು ಹರಪ್ಪ ನಾಗರಿಕತೆ ಅಲ್ಲ ರೀ, ಬೇಕಾದ್ರೆ ಕರ್ಕೊಳ್ಳಿ, ಹರಪ್ಪ ಅನ್ನುವಂತಹ ಹೆಸರಿನ ಜಾಗದಲ್ಲಿ ಅದು ಸಿಕ್ಕಿದ್ರಿಂದ ಅದನ್ನು ಕರಿತೀವಿ ಅಂತ ಅಂದ್ಕೊಂಡ್ರೆ, ಆದ್ರೆ ಅದು ಮೆಲುಹಾ ನಾಗರಿಕತೆ, ಅದು ದ್ರವಿಡಿಯನ್ನರ ನಾಗರಿಕತೆ. ನೋಡಿ ಅಲ್ಲಿ ಮೆಲುಹಾ ಅಂತಿದೆ ನೋಡಿ. ನೆಕ್ಸ್ಟ್ ಸೊ ಅಲ್ಲಿ ನೋಡಿ ಮೆಲುಹಾ ಅಂತೂ ಇದೆ, ಅದರ ಅರ್ಥ ಮೇಲೂರು ಅಂತ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಡೆ ಇದೆ ಗೊತ್ತಾ ಮೇಲೂರು? ಎತ್ತರ ಪ್ರದೇಶದಲ್ಲಿರೋ ಊರಾಗ್ಬಿಟ್ರೆ ಅಥವಾ ನಮ್ಮ ಊರಿಗೆ ಮೇಲ್ಭಾಗದಲ್ಲಿದ್ರೆ ಅದನ್ನ ಮೇಲೂರು ಅಂತ ಕರಿತೀವಿ. ಸೊ ಅದು ಮೆಲುಕ್ಕ ಅಂತಂದ್ರೆ ಅರ್ಥ ಮೇಲೂರು, ಎತ್ತರದ ಪ್ರದೇಶ ಅಂತ ಅಷ್ಟೇನೆ. ಸೊ ನೆಕ್ಸ್ಟ್ ನೋಡಿ, ಇದು ಸುಮೇರಿಯನ್ ಸಂಬಂಧಪಟ್ಟಂತದ್ದು. ಅದರಲ್ಲೂ ಅಕ್ಕಾಡಿಯನ್ ಅಂತ ಕರೀತಾರೆ. ಆ ಸುಮೇರಿಯನ್ ಜೊತೆಯಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಇದ್ದಂತ ಜನ ವ್ಯಾಪಾರ ವಹಿವಾಟು ಇಟ್ಕೊಂಡಿದ್ರು. ಇಲ್ಲಿಂದ ಕರಾಚಿ, ಇವತ್ತಿನ ಕರಾಚಿ ಅಂತ ಏನ್ ಕರಿತೀವೋ ಅದು ಕೊಲಾಚಿ ಹಿಂದಿನ ಹೆಸರು. ಆ ಕೊಲಾಚಿಯಿಂದ ಹಡಗುಗಳ ಮೂಲಕ ವ್ಯಾಪಾರ ಮಾಡೋರು. ಸೊ ಇಲ್ಲಿಂದ ಸುಮೇರಿಯಾಗೆ, ಮೆಸೊಪಟೋಮಿಯಾಗೆ, ಅಕ್ಕಾಡಿಯನ್ಸ್ಗೆ ಅವ್ರ ಜೊತೆ ಸಂಬಂಧ ಇತ್ತು, ವ್ಯಾಪಾರ ಮಾಡೋರು. ಅವರು ತಮ್ಮ ಭಾಷೆಯಲ್ಲಿ ಹಾಕೊಂಡಿರುವಂತಹ ಶಾಸನಗಳಲ್ಲಿ ಈ ಪ್ರದೇಶವನ್ನ, ಹರಪ್ಪ ಪ್ರದೇಶವನ್ನ ಮೆಲುಹ ಅಂತ ಕರೆದಿದ್ದಾರೆ. ನೋಡಿ, ಅವರು ಬರ್ದಿರುವಂತ ಆ ಎಂತದ್ ಲಿಪಿ ಅದು? ಹಿಟೈಟ್ ಅಲ್ಲಲ್ಲ, ಲಿಪಿ ಅದೇ ಹಿಟೈಟ್ ಯುಗದಲ್ಲಿ ಬಳಸಿರೋದು ಕ್ಯೂನಿಫಾರ್ಮ್. ನೋಡು, ಆ ಲಿಪಿ ಇದೆಯಲ್ಲ, ಅದು ಡಿಸ್ಕೋ ಡಿಕೋಡ್ ಆಗಿದೆ. ಅದನ್ನ ಕ್ಯೂನಿಫಾರ್ಮ್ ಲಿಪಿ ಅಂತ ಕರೀತಾರೆ. ಆ ಕ್ಯೂನಿಫಾರ್ಮ್ ಲಿಪಿಯಲ್ಲಿ ಬರೆದಂತಹ ಶಾಸನದಲ್ಲಿ ಹರಪ್ಪ ಪ್ರದೇಶವನ್ನ ಮೆಲುಹಾ ಅಂತ ಗುರುತಿಸಿದ್ದಾರೆ. ನಿಮ್ಗೆ ಶಾಸನಾಧಾರಿತವಾದಂತಹ ಆಮೇಲೆ ಒಂದು ಚಾರಿತ್ರಿಕವಾದಂತಹ ಮಹತ್ವದ ಸಾಕ್ಷಿ ಇರುವಾಗ ಯಾಕೆ ನೀವು ಹರಪ್ಪ ನಾಗರಿಕತೆಯನ್ನ ಮೆಲುಹಾ ಅಂತ ಕರೀದೆ ಸಿಂಧೂ ಸರಸ್ವತಿ ನಾಗರಿಕತೆ ಅಂತ ಕರೀತೀರಿ? ಯಾರಾದ್ರೂ ನಾವು ಕೇಳ್ತೀವ? ಕೇಳೋದಿಲ್ಲ. ನಿಮ್ಮ ಅಪ್ಪನ ಹೆಸರೇನಪ್ಪ? ರಾಮಪ್ಪ. ಏ ಅಲ್ಲ, ನಿಮ್ಮ ಅಪ್ಪನ ಹೆಸರು ನಂಜುಂಡ ಅಂತ ಒಪ್ಕೊಂಡ್ಬಿಟ್ಟಿದೀವಿ. ಅರೆ ರಾಮಪ್ಪ ರೀ ನಮ್ಮ ಅಪ್ಪನ ಹೆಸರು, ನನ್ಗೆ ಗೊತ್ತಿಲ್ವಾ, ನಿನ್ಗೇನೇ ಗೊತ್ತು, ನಾವು ಯಾರು ಕೇಳೋದೇ ಇಲ್ಲ. ಹೌದಾ ನಂಜುಂಡನಾ, ಓ ಸರಿ ಸರಿ ಅಂತ ಕುರಿಗಳ ತರ ತಲೆ ಆಡಿಸ್ಕೊಂಡಿದೀವಿ. ನೆಕ್ಸ್ಟ್ ನೋಡಿ, ಇದು ಅಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಹರಿತಿರುವಂತ ನದಿ ಹೆಸರು. ಅದನ್ನ ಏನಂತ ಕರಿತೀರಿ ಇವತ್ತು? ಇಂಡಸ್. ಇಂಡಸ್ ಅನ್ನ ಸಂಸ್ಕೃತದಲ್ಲಿ ಸಿಂಧೂ ನದಿ ಅಂತಾರೆ, ಆಯ್ತಾ? ಆದ್ರೆ ಒಂಬತ್ತನೇ ಶತಮಾನದಲ್ಲಿ ಕೂಡ ಅದ್ರ ಹೆಸರು ಇಂಡಸ್ ಅಂತ ಇರ್ಲಿಲ್ಲ. ಯಾಕೆಂದ್ರೆ ಅದನ್ನ ಕರೀತಾ ಇದ್ದಿದ್ದು ಮಿಹ್ರಾನ್. ನಿಮ್ಗೆ ಆಗ್ಲೇ ಒಂದು ಹೇಳಿದೆ, ಇರಾನ್ನ ಜಾಗ್ರೋಸ್ ಪರ್ವತ ಪ್ರದೇಶದಲ್ಲಿ ಮೆಹ್ರಾನ್ ಅಂತ ಒಂದು ಸ್ಥಳದ ಹೆಸರಿದೆ ನೋಡಿ ಅಂತ. ಅಲ್ಲಿರುವಂತಹ ಮೆಹ್ರಾನ್ ನೆನಪಲ್ಲಿ ಇಟ್ಕೊಂಡ್ಬಂದು ಇಲ್ಲಿ ಹರಿಯೋ ನದಿಗೆ ದ್ರಾವಿಡಿಯನ್ ಪೀಪಲ್ ಇಟ್ಟಿರೋದು. ಅದರ ನದಿ ಹೆಸರು ಮೆಹ್ರಾನ್. ನೀವು ಅಕಸ್ಮಾತ್ ಹರಪ್ಪ ನಾಗರಿಕತೆಯನ್ನ ಕರೆಕ್ಟ್ ಆಗಿ ಕರಿಬೇಕು ಅಂತಂದ್ರೆ ಮಿಹಿರಾನ್ ಮೆಲುಹಾ ನಾಗರಿಕತೆ ಅಂತ ಕರಿಬೇಕು. ನ್ಯಾಯಯುತವಾದದ್ದು ಅದೇನೆ. ನಿಮ್ಮ ಹೆಸರು ಬಿಟ್ಟು ಬೇರೆ ಹೆಸರು ಇಟ್ಕೊಂಡು ನೀವು ನಿಮ್ಮನ್ನ ನೀವು ಕರ್ಕೊಂಡಂಗಿದೆ, ಅದ್ ನಿಮ್ಗೆ ನೀವೇ ಮಾಡ್ಕೊಳ್ಳೋ ಅವಮಾನ. ನಮಗೆ ಆತ್ಮಗೌರವ ಇದ್ರು ಸ್ವಾಭಿಮಾನ, ಮಾತ್ ಮಾತು ಕನ್ನಡಿಗರು ಸ್ವಾಭಿಮಾನದ ಬಗ್ಗೆ ಮಾತಾಡ್ತಾರೆ, ಕ್ರಿಯೆಯಲ್ಲಿ ಏನಿರಲ್ಲ, ಬರೀ ಮಾತಲ್ಲಿರುತ್ತೆ. ನಿಜಕ್ಕೂ ನಮಗೆ ಸ್ವಾಭಿಮಾನ ಆತ್ಮಗೌರವ ಇರೋದೇ, ರೆಸ್ಪೆಕ್ಟ್, ಸೆಲ್ಫ್ ರೆಸ್ಪೆಕ್ಟ್ ಇದೆ ಅನ್ನೋದು ನಿಜ. ಆದ್ರೆ ಇವತ್ತು ನಮ್ಮ ಪೂರ್ವಿಕರು ಕಟ್ಟಿ ಬಿಟ್ಟಿದ್ದಂತಹ ನಾಗರಿಕತೆಯನ್ನು ನಾವು ಕರೆಯುವಾಗ ಅವರಿಟ್ಟ ಹೆಸರಲ್ಲಿ ಕರಿಬೇಕು, ಅವರ ಆ ಮೂಲದ ಇದರಲ್ಲೇ ಭಾಷೆಯಲ್ಲೇ ಕರಿಬೇಕು. ಆ ಹರಪ್ಪ ಸಿಂಧೂ ಸರಸ್ವತಿ ನಾಗರಿಕತೆ ಅನ್ನೋದು ದೊಡ್ಡ ಬೋಗಸ್, ಸುಳ್ಳು. ಯಾರ ಹತ್ರ ಬೇಕಾದ್ರೂ ನಾನು ಚಾಲೆಂಜ್ ಮಾಡ್ತೀನಿ, ಅದು ಮಿಹಿರಾನ್ ಮೆಲುಹಾ ನಾಗರಿಕತೆ.
ನೆಕ್ಸ್ಟ್ ನೋಡಿ, ಇಲ್ಲಿ ಒಂಬತ್ತನೇ ಶತಮಾನದ ಅರಬ್ನ ಟ್ರಾವೆಲರ್, ಸೊ ಅವನ ಹೆಸರು ಆಲ್ ಮಸೌದಿ ಅಂತ. ಅವನು ಹರಪ್ಪ ನಾಗರಿಕತೆ ಕಡೆಗೆ ಬಂದಿದ್ದಾಗ ಅಲ್ಲಿದ್ದಂತಹ ಸಿಂಧು ಪ್ರಾಂತ್ಯದ ಜನ ಹೇಳಿದಂತೆ ಆ ನದಿ ಹೆಸರು ಮಿಹ್ರಾನ್ ಅಂತ. ಅದನ್ನ ಆತ ತನ್ನ ಒಂದು ಪುಸ್ತಕ ಇದೆ, Meadows of Gold and Mines of Gems ಅಂತ ಒಂದು ಪುಸ್ತಕ, ಆ ಪುಸ್ತಕದಲ್ಲಿ ಅದನ್ನ ದಾಖಲಿಸಿದ್ದಾನೆ ಒಂಬತ್ತನೇ ಶತಮಾನದ ಒಂದು ಒಂಬೈನೂರು ವರ್ಷಗಳ ಹಿಂದೆ. ನೆಕ್ಸ್ಟ್ ನೋಡಿ, ನಮಗೂ ಹರಪ್ಪ ನಾಗರಿಕರಿಗೂ ಎಷ್ಟು ಹತ್ತಿರದ ಸಂಬಂಧ ಇದೆ ಅನ್ನೋದಕ್ಕೆ ನಿಮ್ಗೆ ಇವತ್ತು ತಮಿಳುನಾಡಲ್ಲಿ ಜಲ್ಲಿಕಟ್ಟು ಅಂತ ಒಂದು ಕ್ರೀಡೆ ಆಡ್ತಾರೆ ಗೊತ್ತಾ? ಎತ್ತುಗಳನ್ನ ರೇಸ್ ಬಿಟ್ಟು ಅದನ್ನ ಹಿಡಿಯುವಂಥದ್ದು ನೋಡಿದಿರಾ? ಚಿತ್ರ ಆದ್ರೂ ನೋಡಿದಿರಾ? ಓಕೆ, ನೋಡಿ, ಆ ತರದ ಜಲ್ಲಿಕಟ್ಟು ಆಡ್ತಾರಲ್ಲ, ಆ ಜಲ್ಲಿಕಟ್ಟು ಇವತ್ತು ಶುರುವಾದ ಆಟ ಅಲ್ಲ, ಹರಪ್ಪದಲ್ಲೇ ಆ ಜಲ್ಲಿಕಟ್ಟು ಇತ್ತು. ಅಲ್ಲಿ ನೋಡಿ, ಒಂದು ಎತ್ತು ಮನುಷ್ಯನ ಮೇಲೆ ಕೆಸದಿದೆ, ಅದು ಹರಪ್ಪ ನಾಗರಿಕತೆಯಲ್ಲಿ ಸಿಕ್ಕಿರುವಂತಹ ಮುದ್ರೆ. ನೋಡಿ, ಅವೆರಡರ ಮಧ್ಯೆ ನಿಮ್ಗೆ ಸಾಮ್ಯತೆ ಕಾಣಿಸ್ತಾ ಇದೆಯಾ? ಅಂದ್ರೆ ನಮ್ಮ ಒಂದು ಜಲ್ಲಿಕಟ್ಟು ಅನ್ನುವಂತ ಆಟದ ಪರಂಪರೆ ಕೂಡ ಹರಪ್ಪಕ್ಕೆ ಸಂಬಂಧಪಟ್ಟದ್ದು, ಅಲ್ಲಿಂದ ಬಂದಿದೆ ಇವತ್ತಿನವರೆಗೂ. ನೆಕ್ಸ್ಟ್ ನೋಡಿ, ಇಲ್ಲಿ ಯೋಗದ ಬಗ್ಗೆ ಮಾತಾಡ್ತಾರೆ, ಯೋಗ ಡೇ ಅಂತೆಲ್ಲ ಮಾಡ್ತಾರೆ. ಅದೇ ಯೋಗ ಯಾರು ಕಂಡುಹಿಡಿದಿದ್ದು? ಪತಂಜಲಿ ಅಲ್ಲ. ಪತಂಜಲಿ ಅನ್ನೋವನು ಯೋಗವನ್ನ ಕೋಡಿಫೈ ಮಾಡ್ದ ಅಷ್ಟೇನೆ. ನೀವೆಲ್ಲ ಬರ್ದಿರೋ ಪದ್ಯಗಳನ್ನ ಸೇರಿಸಿ ಎಡಿಟ್ ಮಾಡಿ ನಾನೊಂದು ಪುಸ್ತಕ ನನ್ನ ಹೆಸರು ಪುಸ್ತಕ ಮಾಡ್ದಂಗೆ ಅದು ಅಷ್ಟೇ. ಆದ್ರೆ ಆಕ್ಚುಲಿ ಯೋಗ ಅನ್ನುವಂಥದ್ದು ಈ ದೇಶಕ್ಕೆ ಪತಂಜಲಿಯ ಪೂರ್ವಿಕರು ಈ ನೆಲಕ್ಕೆ ಕಾಲಿಡೋದಕ್ಕೆ ಸಾವಿರದ ಐನೂರು ವರ್ಷಗಳ ಹಿಂದಿನ ಸಮಾಧಿ, ಹರಪ್ಪ ಸಮಾಧಿ ಯೋಗ ಮುದ್ರೆಯಲ್ಲಿ ಕೂತಿರುವಂತ ಒಂದು ಅಸ್ಥಿಪಂಜರ ಸಿಕ್ಕಿದೆ. ಅಂದ್ರೆ ಯೋಗ ಅವ್ರಿಗೆ ಗೊತ್ತಿತ್ತು ಹರಪ್ಪನಿಗೆ, ಅದನ್ನು ಯೋಗ ಅಂತ ಕರೆದದ್ದು ಇವರು, ಅದನ್ನ ಕೋಡಿಫೈ ಮಾಡಿದವ್ರು ಇವರು, ಪತಂಜಲಿ ಮತ್ತು ಅವ್ರ ಕಡೆಯವರು. ಓಕೆ, ಅಲ್ಲೇ ನಿನ್ನೆ ಆ ಒಂದು ಆಲ್ಮೋಸ್ಟ್ ಐದು ಸಾವಿರ ವರ್ಷಗಳ ಹಿಂದಿನ ಪ್ರಾಚೀನ ಲಿಂಗಗಳು ಕೂಡ ಸಿಕ್ಕಿದೆ, ಕಾಲಿಬಂಗನ್. ಓಕೆ ನೋಡಿ, ಇದಿದೆಯಲ್ಲ, ಇದನ್ನ ಐರಾವತ ಮಹಾದೇವನ್ ಅಂತ ಒಬ್ಬ ತಮಿಳು ವಿದ್ವಾಂಸ ಹೇಳ್ತಾನೆ, ಇದು ಮುರುಗನ್ ಅಂತ. ನಾನು ಆಗ್ಲೇ ನಿಮ್ಮ ಪ್ರಶ್ನೆ ಕೇಳಿದೆ, ಈ ದೇಶಕ್ಕೆ ಮೊದಲು ಪ್ರವೇಶ ಮಾಡಿದಂತ ದೇವರ ಹೆಸರೇನು ಅಂತ ಇದೆ. ಇವನು ಹರಪ್ಪದಲ್ಲಿ ಕಾಣಿಸ್ಕೊಂಡಿದ್ದಾನೆ, ಆದ್ರೆ ಆ ಹರಪ್ಪನ್ರು ಬರೋದಕ್ಕೆ ಮುಂಚೆನೆ ಅರವತ್ ಸಾವಿರ ವರ್ಷದ ಈ ನೆಲಕ್ಕೆ ಬಂದ್ರಲ್ಲ, ಅವ್ರ ಮೂಲಕನೇ ಈ ದೇಶಕ್ಕೆ ಬಂದಿದ್ದ. ಅವನ ಹೆಸರು ಮುರುಗ. ನಿಮಗೆ ನೋಡಿ, ಈ ದೇಶದ ಪ್ರಾಚೀನ ದೇವರ ಹೆಸರು ಕೂಡ ಗೊತ್ತಿಲ್ಲ. ಮುರುಗನನ್ನ ಕೇವಲ ತಮಿಳು ದೇವರು ಅಂತ ನೋಡ್ತೀವಿ, ಅಥವಾ ಹೆಚ್ಚು ಅಂದ್ರೆ ನಾವು ಸುಬ್ರಹ್ಮಣ್ಯ ಅಂತ ಪೂಜಿಸ್ತೀವಿ. ಆದ್ರೆ ಮುರುಗನೇ ನಮ್ಮ ಮೂಲ ಮಹಾಮಾತೆಯನ್ನ, ಮೂಲ ಮಹಾ ಅಜ್ಜಿಯನ್ನ ಸೃಷ್ಟಿ ಮಾಡಿದಂತವನು. ಅವನು ನಿಜವಾದ ನಮ್ಮೆಲ್ಲರ ಪೂರ್ವಿಕ, ಮೂಲ ಅವನೇ.
ಓಕೆ, ನೆಕ್ಸ್ಟ್ ನೋಡಿ, ಅದಕ್ಕೆ ಅದು ಮುರುಘ ಅಂತ ಎಸ್ಟಾಬ್ಲಿಷ್ ಮಾಡಕ್ಕೆ ಮಹಾದೇವನ್ ಇನ್ನೊಂದು ನೋಡ್ತಾರೆ. ಏನು ಅಂತಂದ್ರೆ ಆ ಕಾವಡಿ, ಮುರುಗನ ಇದರಲ್ಲಿ ಕಾವಡಿ ಹೊರ್ತಾರಲ್ವಾ, ಆ ತರ ಕಾವಡಿ ಹೊರುವಂತ ಚಿತ್ರಗಳು ಹರಪ್ಪದಲ್ಲಿ ಸಿಕ್ಕಿವೆ ಒಂದು. ಎರಡನೇದು ನೆಕ್ಸ್ಟ್ ಇಲ್ಲಿ ಅದೇ ಇದು ಇದಿರುವಂತದ್ದು ಯಾವುದು, ಜಲ್ಲಿಕಟ್ಟು. ಜಲ್ಲಿಕಟ್ಟು ಮತ್ತು ಕಾವಡಿ ಎರಡೂ ಕೂಡ ಇವತ್ತು ತಮಿಳುನಾಡಲ್ಲಿ ಮುರುಗನ ಆ ಇದ್ರಲ್ಲಿ ಹೆಸರು ಆಚರಣೆ ಮಾಡ್ತಾರೆ. ಜಲ್ಲಿಕಟ್ಟು ಪ್ರತಿ ಸಂಕ್ರಾಂತಿಗೂ ಮಾಡುವಂತದ್ದು. Okay, next. So ಇಲ್ಲಿ ತುಂಬಾ ವಿಶೇಷವಾದ್ದು, ನಿಮ್ಗೆ ಇಂಥ ಮ್ಯಾಪ್ ಕೂಡ ಸಿಗೋದು ಕಷ್ಟ. ಏನು ಅಂತಂದ್ರೆ ಹರಪ್ಪ ನಾಗರಿಕತೆ ಇದ್ದಂತಹ ಪಾಕಿಸ್ತಾನದ ಪ್ರದೇಶದಲ್ಲಿ ಯಾವ್ಯಾವ ಹೆಸರುಗಳು ಉಳ್ಕೊಂಡಿವೆ ಅನ್ನೋದನ್ನ ನೋಡ್ರಿ. ಇಲ್ಲಿ ಓದೋದು ಸ್ವಲ್ಪ ಕಷ್ಟ. ಇಲ್ಲಿ ಕುರಿಂಜಿ ಅಂತಿದೆ, ಆಮೇಲೆ ಅಲ್ಲಿ ನೈಲಿ ಅಂತಿದೆ, ಆಮೇಲೆ ತಮಿಳ್ ಪೊರ್ ತಮಿಳ್ ಅಂತ ಒಂದು ಹೆಸರಿದೆ, ಅಲ್ಲಿ ಪಾಂಡಿ ಅಂತಿದೆ, ಅಲ್ಲಿ ಪಾಂಡಿಯನ್ ಅಂತ ಏನೋ ಇದೆ, ಇಲ್ಲಿ ಚಲ್ಲನ್ ಅಂತಿದೆ, ಕೂಡಂ ಅಂತಿದೆ, ಹಾ ಚೋಳ, ಹಾ ಚೋಳನ್ನ ಸರಿಯಾಗಿ ಗೊತ್ತಾಗ್ತಿಲ್ಲ ನನಗೆ. ಆಮೇಲೆ ಪಾಂಡಿ, ಈ ತರ ತಮಿಳು ಮೂಲದ ಅನೇಕ ಪದಗಳು, ಪದಗಳ ಪ್ರದೇಶಗಳು ಇವತ್ತು ಪಾಕಿಸ್ತಾನದಲ್ಲಿ ಹಳ್ಳಿಗಳಾಗಿವೆ ಅವು. ಅಂದ್ರೆ ಒಂದು ಕಾಲಕ್ಕೆ ಹರಪ್ಪ ನಾಗರಿಕತೆ ಇದ್ದಂತಹ ಕಾಲದಲ್ಲಿ ಅಲ್ಲಿ ಆ ತಮಿಳಿಗೆ ಹತ್ತಿರದ ಪ್ರೋಟೋ ದ್ರವಿಡಿಯನ್ ಭಾಷೆಯನ್ನ ಮಾತಾಡ್ತಿದ್ದಂತಹ ಹರಪ್ಪನರು ತಾವು ವಾಸವಿದ್ದಂತಹ ಪ್ರದೇಶಗಳಿಗೆ ಈ ಹೆಸರು ಕೊಟ್ಕೊಂಡಿರೋದು. ಆ ಹೆಸರುಗಳೇ ಇವತ್ತಿಗೂ ಅಲ್ಲಿ ಉಳ್ಕೊಂಡು ಬಂದಿವೆ. ಓಕೆ, ನೆಕ್ಸ್ಟ್ ಇದು ಬೇಡ, ಹೋಗಿ ನೆಕ್ಸ್ಟ್. ಸೊ ನೋಡಿ, ನಿಮ್ಗೆ ಇಲ್ಲಿ ಇತ್ತೀಚೆಗೆ ತಮಿಳುನಾಡಿನ ವೈಗೈ ನದಿ ಅಂತಿದೆ. ವೈಗೈ ನದಿ ದಡದಲ್ಲಿ ನೂರಕ್ಕಿಂತ ಹೆಚ್ಚು ಪ್ರಾಕ್ತನ ನೆಲೆಗಳನ್ನ ಶೋಧ ಮಾಡಿದ್ದಾರೆ. ಅದರಲ್ಲಿ ಸಿಕ್ಕಿರುವಂತಹ ಕೆಲವು ಉತ್ಖನದಲ್ಲಿ ಸಿಕ್ಕಿರುವ ಕೆಲವು ಅಂಶಗಳಿದೆ, ಅವು ನಿಮ್ಗೆ ಹರಪ್ಪ ಲಿಪಿಯ ಜೊತೆಲಿ ಹೋಲಿಕೆ ಆಗುತ್ತೆ. ಅಂದ್ರೆ ಹರಪ್ಪದಿಂದಂತಹ ಆ ಹರಪ್ಪದ ತಮಿಳುನಾಡಿನ ಕಡೆ ವಲಸೆ ಬಂದಂತಹ ಜನ ಯಾರಿದ್ರು ಅವರು ತಮಿಳುನಾಡಲ್ಲಿ ನೆಲೆಸಿದ ಮೇಲೆ ಅಲ್ಲಿನ ಲಿಪಿಯನ್ನೇ ಇಲ್ಲೂ ಬಳಸಿದ್ದಾರೆ. ನೋಡಿ, ಕೀಲಡಿಯಲ್ಲಿ ಏನಿದೆಯೋ ಅದೇ ಇಂಡಸ್ ವ್ಯಾಲಿನಲ್ಲೂ ಇದೆ. ನೋಡಿ, ಮೇಲ್ಗಡೆ ಇರೋದು ಕೀಲಡಿಯಲ್ಲಿ ಸಿಕ್ಕಿರುವಂತಹ ಲಿಪಿ, ಕೆಳಗಡೆ ಇರೋದು ಇಂಡಸ್ ವ್ಯಾಲಿಯಲ್ಲಿ ಸಿಕ್ಕಿರೋದು. ಇನ್ನೂ ಸ್ಪಷ್ಟವಾಗಿ ಕಾಣುತ್ತೆ ಇನ್ನೊಂದ್ರಲ್ಲಿ. ನೆಕ್ಸ್ಟ್ ನೋಡಿ, ಇಲ್ಲಿ ಕಾಣುತ್ತೆ ಇಂಡಸ್ ಸೈನು, ಕೀಲಡಿ ಸೈನ್, ಏನು ಸಾಮ್ಯತೆ, ಸಿಮಿಲಾರಿಟಿ ಏನಿದೆ ಅಂತ ನೀವೇ ಗಮನಿಸಿ. ಸೊ ಹಾಗಾಗಿ ಆ ಇಡೀ ದಕ್ಷಿಣ ಭಾರತವೇ, ಈ ದಕ್ಷಿಣ ಭಾರತ ಅಲ್ಲ, ಹಂಗ್ ನೋಡಿದ್ರೆ ಇಡೀ ಭಾರತವೇ ಹರಪ್ಪ ನಾಗರಿಕತೆಗೆ ಸಂಬಂಧಪಟ್ಟದ್ದು. ಅದರಲ್ಲೂ ವಿಶೇಷವಾಗಿ ತಮಿಳುನಾಡು ನಮ್ಗೆ ಅಂತ ಸಾಕ್ಷ್ಯಾಧಾರಗಳು ಸಿಗ್ತವೆ. ನೆಕ್ಸ್ಟ್. ಸೊ ಈಗ ಹರಪ್ಪದಲ್ಲಿ ಮತ್ತೆ ಗಲಾಟೆ ಶುರುವಾಯಿತು. ಏನೋ ಒಂದು ಇದ್ಮೇಲೆ ಬರುವಂತಹ ಮುದ್ರೆ ಇದೇನೆ. ಇದನ್ನ ನಾವು ಇವತ್ತು ಏನಂತ ಕರಿತಿದೀವಿ ಅಂದ್ರೆ ಪಶುಪತಿ ಅಂತ ಕರೀತಾರೆ. ಅದು ಕೂಡ ಸುಳ್ಳು. ತುಂಬಾ ಚೆನ್ನಾಗಿ ಬರ್ದಿಟ್ಕೊಳ್ಳಿ, ಅದ್ರ ಹೆಸರು ಪಶುಪತಿ ಅಲ್ಲ. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ.